ಗಾಜಾ಼ದಲ್ಲಿ ಕದನ ವಿರಾಮ ಸಾಧಿಸಲು ಅಮೆರಿಕದ ರಾಜತಾಂತ್ರಿಕ ಪ್ರಯತ್ನದ ಭಾಗವಾಗಿ ಅಮೆರಿಕ ವಿದೇಶಾಂಗ ಕಾರ್ಯದರ್ಶಿ ಆಂಟೋನಿ ಬ್ಲಿಂಕನ್ ಇಂದು ಇಸ್ರೇಲ್ನ ಟೆಲ್ ಅವಿವ್ಗೆ ಭೇಟಿ ನೀಡಿದ್ದಾರೆ. ಕಳೆದ ವರ್ಷ ಅಕ್ಟೋಬರ್ನಲ್ಲಿ ಹಮಾಸ್ ಭಯೋತ್ಪಾದಕರು ದಕ್ಷಿಣ ಇಸ್ರೇಲ್ ಮೇಲೆ ದಾಳಿ ಮಾಡಿದ ನಂತರ ಇದು ಪಶ್ಚಿಮ ಏಷ್ಯಾಕ್ಕೆ ಅವರ ಒಂಬತ್ತನೇ ಪ್ರವಾಸವಾಗಿದೆ. ಅಮೆರಿಕದ ಉನ್ನತ ರಾಜತಾಂತ್ರಿಕರು ಇಸ್ರೇಲ್ ಮತ್ತು ಹಮಾಸ್ ನಡುವಿನ ಪರೋಕ್ಷ ಶಾಂತಿ ಮಾತುಕತೆಗಳನ್ನು ಕೈರೋದಲ್ಲಿ ಮುಂದುವರಿಸುತ್ತಾರೆ ಎನ್ನಲಾಗಿದ್ದು, ಕಳೆದ ಎರಡು ದಿನಗಳಿಂದ ನಡೆದ ದೋಹಾ ಶಾಂತಿ ಮಾತುಕತೆಯ ನಂತರ ಅಮೆರಿಕ ಆಜ್ಞೆಯ ಮೇರೆಗೆ ಕದನ ವಿರಾಮದ ಭರವಸೆ ಮೂಡಿದೆ ಎಂದು ವರದಿಯಾಗಿದೆ. ಬ್ಲಿಂಕನ್ ಇಸ್ರೇಲಿ ಅಧಿಕಾರಿಗಳು, ಇಸ್ರೇಲ್ ಅಧ್ಯಕ್ಷ ಐಸಾಕ್ ಹೆರ್ಜೋಗ್, ಪ್ರಧಾನಿ ಬೆಂಜಮಿನ್ ನೆತನ್ಯಾಹು ಮತ್ತು ರಕ್ಷಣಾ ಸಚಿವ ಯೋವ್ ಗ್ಯಾಲೆಂಟ್ ಅವರನ್ನು ಭೇಟಿ ಮಾಡಲಿದ್ದಾರೆ. ಕಳೆದ ತಿಂಗಳ ಮೂವತ್ತೊಂದರಂದು ಟೆಹ್ರಾನ್ನಲ್ಲಿ ಹಮಾಸ್ ನಾಯಕ ಇಸ್ಮಾಯಿಲ್ ಹನಿಯೆಹ್ ಹತ್ಯೆಯಾದ ನಂತರ ಇರಾನ್ ಇಸ್ರೇಲ್ ವಿರುದ್ಧ ಪ್ರತೀಕಾರ ತೀರಿಸಿಕೊಳ್ಳುವುದಾಗಿ ಎಚ್ಚರಿಕೆ ನೀಡಿತ್ತು. ಈ ಹಿನ್ನೆಲೆಯಲ್ಲಿ ಮಾತುಕತೆಗಾಗಿ ರಾಜತಾಂತ್ರಿಕ ಪ್ರಯತ್ನಗಳು ತೀವ್ರಗೊಂಡಿವೆ. ಇಸ್ರೇಲ್ ವಿರುದ್ಧ ಯಾವುದೇ ಪ್ರತೀಕಾರದ ಕ್ರಮಕ್ಕೆ ಮುಂದಾಗದಂತೆ ಇರಾನ್ಗೆ ಅಮೆರಿಕ ಪದೇ ಪದೇ ಎಚ್ಚರಿಕೆ.